ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನಾನೊಬ್ಬ ಶಿಕ್ಷಕ. ನಾನು ಮಾಡಿಸಬೇಕಿದೆ ಪ್ರಾರ್ಥನೆಯ ಜೊತೆಗೆ ಪ್ರಯತ್ನವನ್ನ, ತೆಗೆದುಕೊಳ್ಳಬೇಕಿದೆ ಹಾಜರಾತಿಯ ಜೊತೆಗೆ ಮಕ್ಕಳ ಪ್ರೀತಿಯನ್ನ, ಕಲಿಸಿಕೊಡಬೇಕಿದೆ ಗಣಿತದ ಜೊತೆಗೆ ಗಣ್ಯನಾಗುವುದನ್ನ, ಪ್ರಯೋಗಿಸಬೇಕಿದೆ ವಿಜ್ಞಾನದ ಜೊತೆಗೆ ವಿಭಿನ್ನತೆಯನ್ನ. ಕಾರಣ ನಾನೊಬ್ಬ ಶಿಕ್ಷಕ. ಓದಿಸಬೇಕಿದೆ ಪುಸ್ತಕದ ಜೊತೆಗೆ ಮಸ್ತಕವನ್ನ, ಹೇಳಿಕೊಡಬೇಕಿದೆ ಪಾಠದ ಜೊತೆಗೆ ಆಟವನ್ನ, ಕೊಡಬೇಕಿದೆ ಮನೆಗೆಲಸದ ಜೊತೆ ಮನಗೆಲಸವನ್ನ, ಬದಲಿಸಬೇಕಿದೆ ಕೈ ಬರಹದ ಜೊತೆ ಹಣೆ ಬರಹವನ್ನ. ಕಾರಣ ನಾನೊಬ್ಬ ಶಿಕ್ಷಕ. ದಂಡಿಸಬೇಕಿದೆ ಸೋಮಾರಿತನದ ಜೊತೆಗೆ ಸ್ವಾರ್ಥವನ್ನ, ಅಭಿನಂದಿಸಬೇಕಿದೆ ಜಾಣತನದ ಜೊತೆಗೆ ಒಳ್ಳೆಯತನವನ್ನ, ತಿದ್ದಬೇಕಿದೆ ಅಕ್ಷರ ದೋಷದ ಜೊತೆಗೆ ಆಲೋಚನಾ ದೋಷವನ್ನ, ಸರಿಪಡಿಸಬೇಕಿದೆ ತಪ್ಪು ಉತ್ತರಗಳ ಜೊತೆ ತಪ್ಪು ನಡವಳಿಕೆಯನ್ನ. ಕಾರಣ ನಾನೊಬ್ಬ ಶಿಕ್ಷಕ. ಪರೀಕ್ಷಿಸಬೇಕಿದೆ ಕಲಿಕೆಯ ಜೊತೆಗೆ ವ್ಯಕ್ತಿತ್ವವನ್ನ, ಕೊಡಬೇಕಿದೆ ಅಂಕದ ಜೊತೆಗೆ ಅರಿವನ್ನ, ಶ್ರೀಮಂತಗೊಳಿಸಬೇಕಿದೆ ಮೆದುಳಿನ ಜೊತೆಗೆ ಹೃದಯವನ್ನ, ಬಾರಿಸಬೇಕಿದೆ ಶಾಲಾ ಗಂಟೆಯ ಜೊತೆಗೆ ಕನ್ನಡ ಡಿಂಡಿಮವನ್ನ. ಕಾರಣ ನಾನೊಬ್ಬ ಶಿಕ್ಷಕ, ನಾನೊಬ್ಬ ಶಿಕ್ಷಕ. ಧನ್ಯವಾದಗಳು.